ಹುಡುಗ ಹುಡುಗಿ ಪ್ರಪೋಸ್ ಮಾಡ್ತಾರಲ್ಲ ಹಿಂಗೆ ಮಂಡಿ ಊರ್ಕೊಂಡು, ಯಾವ ಥರ ಬಕ್ಕೆ ಕೊಡಿಸ್ತೀನಿ ನಮ್ಮ ಅಮ್ಮಂಗೆ ಪ್ರಪೋಸ್ ಮಾಡ್ತೀನಿ ಬನ್ನಿ ನೋಡೋಣ ಹೆಂಗಿರ್ತದೆ. ಐವತ್ತು ಪೈಸೆನೂ ಖರ್ಚಿಲ್ದಂಗೆ ಒಂದು ಬಕ್ಕೆ ರೆಡಿ ಮಾಡಿದ್ದೀನಿ. ಇವಳು ಏನು ಮಾತಾಡಲ್ಲ, ಏನು ಕತೆ ಏನು ಇವಳು ಏನು ಮಾತಾಡಲ್ಲ ಅಂತ ಹೇಳ್ತಾರೆ ಎಲ್ಲರೂ. ಮಕ ನೋಡಿ ನಂದು.
ಹಿಂಗೆ.
ಇವಾಗ ಪ್ರಪೋಸ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ, ಅದು ಅಪ್ಪ ಮಾಡ್ತದೆ ಹಿಂಗೆ ಮಾಡ್ಸ್ಕೊಬೇಕು.
ಹ್ಞೂ
I love you too.
ಹೇಳಕ್ ಬರಲ್ಲ.
ಏ I love you too.
I love you, I love you.
ಇವಾಗ ನನಗೆ ಹೆಂಗೆ ಹೇಳೋದು ಅದೇ ಥರ ಅಪ್ಪಂಗೆ ಹೇಳು.
ಯಾರು ಯಾರು ಹೇಳಲ್ಲ.
I love you ರೀ ಏನು ಅದಕ್ಕೆ ಒಂದೊಂದ್ಸಲಿ.
ನಾನನ್ನಲ್ಲ. ರೈ ಕೊಡು.
ಹ್ಞೂ ನಾನು ನನ್ನ ಮಕ್ಕಳನ್ನ ಪ್ರೀತಿಸ್ತೀನಿ, ನನ್ನ ಮಕ್ಳಿಗಿನ್ನ ಹೆಚ್ಚಾಗಿ ನನ್ನ ಗಂಡನ ಪ್ರೀತಿಸ್ತೀನಿ.
ನನ್ನ ಮಕ್ಳು ಪ್ರೀತಿಸ್ತೀನಿ, ನನ್ನ ಮಕ್ಳಿಗಿನ್ನ ಹೆಚ್ಚಾಗಿ. ಮರಿ ತೀ ಹೇಳಲೇ ರೀ.
ಹಾಯ್ ಗಾಯ್ಸ್,
ಆ ಮುಂಜಾನೆ ರೀ ಇದು ಮಾಡ್ಬೋದಾಗಿತ್ತು.
ಅಲ್ಲಿ ಹೇಳಲ್ಲಿ ವಿಡಿಯೋ ಶೂಟ್ ಮಾಡಿದ್ದೀನಿ ಇಲ್ಲಿ ಯೂಟ್ಯೂಬ್ಗೆ.
ಏನಂತ?
ಹಾಯ್ ಗಾಯ್ಸ್, ಎಲ್ರಿಗೂ welcome back to my G V Kannada vlogs.
ಹ್ಞೂ
ಹೇಳಮ್ಮ.
ಹೇಳ್ಕೊಡಿ ಸ್ವಲ್ಪ.
ಗಾಯ್ಸ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ವಿಡಿಯೋ ಇಲ್ಲಿಂದ ಸ್ಟಾರ್ಟು. ಟೈಮ್ ಇವಾಗ ಒಂಬತ್ತು ಗಂಟೆ,
ಒಂಬತ್ತು ಗಂಟೆ ಎಲ್ಲ ಆಗ್ಬಿಟ್ಟದೆ.
ಒಂಬತ್ತು ಗಂಟೆ ಆಯ್ತು ಕರೆಕ್ಟಾಗಿ ನೋಡಿಲ್ಲಿ.
ಹ್ಞೂ
ನಮ್ಮ ಅಪ್ಪಂಗೆ ಟೀ ತಗೊಂಡು ಕೊಟ್ಬಿಟ್ಟು ನಮ್ಮ ಅಪ್ಪ ಗಿಳಿ ಕಾಯ್ತದೆ. ನಮ್ಮ ಅಮ್ಮ ಇಷ್ಟ ಕಾಲೇ ಬೆಳಗ್ಗೆ ಎದ್ದು ಹಾಲು ಕರ್ದು ಹಸ್ಗಳಿಗೆಲ್ಲ ಮೊಸರು ಇಕ್ಕಿ ಹಸಿಟ್ಟು ಜಲ್ಡೆ ಇಕ್ಕಿ ನಾಷ್ಟ ಮಾಡಿ ಎಲ್ಲ ರೆಡಿ ಮಾಡಿ ಹೂವು ಕೊಯ್ಯಕ್ಕೆ ಬಂದದೆ. ಹೂವು ನಮ್ಮೂರದ್ದೇನೆ,
ನಿಂಗೆ ಮೈ ತೊಳಿಲ್ವ ನಾಲ್ಕು ಅನ್ಕೋಣ
ಹೂವು ನಮ್ಮೂರದ್ದೇನೆ. ನಮ್ಮ ಅಮ್ಮ ವಾರ ಮಾಡೋಕೆ ಹೂವು ಹೂವು ಅದ ಅಂತ ಕೇಳಿದ್ರು. ಗಿಡ ಕಿತ್ತಾಕ್ತಾ ಇದೀನಿ ಅಂದ್ರು, ರೇಟ್ ಇಲ್ಲ ಅಂದಿದ್ಕೆ ಫ್ರೀಯಾಗಿ ಕಿತ್ಕೊಂಬರ್ರಿ ಇದಕ್ಕೆ ಸಣ್ಣ ಕವರ್ ತರ್ತಾರೆ ಎಲ್ಲರೂ. ನಮ್ಮ ಅಮ್ಮ ನೋಡಿ ಒಂದು ಅಡ್ಡ ಚೀಲನೇ ಎತ್ಕೊಂಡ್ಬಿಟ್ಟದೆ ಹೂವು ಕುಯ್ಕೊಂಡು ಹೋಗಕ್ಕೆ. ವಾರ ಮಾಡೋಕ್ಕೇನಿಲ್ಲ, ಈ ವಾರ ಕಿತ್ಕೊಂಡು ಕಿತ್ಕೊಂಡ್ರೆ ಹೂವನ ಫ್ರಿಜ್ಜಲ್ಲಿ ಮಾಡ್ತಾರೆ. ನಮ್ಮ ಅಮ್ಮ ಹತ್ತು ದಿವಸ ಮಾಡ್ತದೆ ಇದನ್ನ.
ತಗೋ.
ಆಯ್ತು ನೋಡ್ರಿ, ಯಾರು ಬೇಕಾದ್ರೆ ನಮ್ಮೂರಿಗೆ ಬಂದರೆ ಬ ಕಿತ್ತಾಕ್ಬಿಡ್ತಾರೆ. ಎರಡು ದಿವಸದಲ್ಲಿ ಆ ಕಡೆ ಎಲ್ಲ ಕಿತ್ಬಿಟ್ಟು ಅರ್ಧ ಇದು ಮಾಡಾಕ್ಬಿಟ್ಟವ್ರೆ. ರೇಟ್ ಇಲ್ಲ. ಹೂವು ನೋಡ್ರಕ್ಕೆ ಒಂಥರ ಆನಂದ. ಒಂದು ಕಾಲದಲ್ಲಿ ಕೆ ಜಿ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಆಗ್ತದೆ ಈ ಹೂವು. ನೀನು ಇವತ್ತು ಕೇಳೋರೇ ಇಲ್ಲ, ಆ ಥರ ಆಗ್ಬಿಟ್ಟದೆ ಪರಿಸ್ಥಿತಿ. ಇವತ್ತೊಂದು ಹೊಲ್ದ ಹತ್ರ ದನ ಮೇಯ್ಸಕ್ಕೆ ಹೋಗ್ತಾರೆ ನಮ್ಮ ಅಪ್ಪ ಅಮ್ಮ. ನನಗೆ ಇವತ್ತು ರಜಾ, ಕಾಲೇಜ್ ರಜಾ, ನನಗೂ ಮಾಡೋಕ್ಕೇನು ಕೆಲಸ ಇಲ್ಲ. ಇವಾಗ ನಾವು ಅಮ್ಮನ ಜೊತೆ ಹೋಗಿ ಕುಯ್ಕೊಂಡು ಹೋಗ್ಬಿಟ್ಟು ದನ ಮೇಯ್ಸೋದಕ್ಕೆ ಹೋಗ್ಬಿಟ್ಟು ಏನಾದರೂ ಒಂದು ಸ್ಕೆಚ್ ಹಾಕ್ಬೇಕು ಇವತ್ತು, ಏನಾದರೂ ಒಂದು ಕಂಟೆಂಟ್ ಎತ್ಕೊಬೇಕು ಅಂತ ಪ್ಲ್ಯಾನ್ ಹಾಕಿದ್ದೀನಿ. ಇನ್ನು ಮಂತಕ್ಕೆ ಹೋದ್ಮೇಲೆ ಏನು ಯೋಚನೆ ಬರ್ತದೆ ಅದನ್ನು ಮಾಡೋದು ಮಾಡ್ಬಿಟ್ಟು ಸೀದಾ ಒಂದು ಒಳ್ಳೆ ಪ್ಲ್ಯಾನ್ ಅಂತ ಎಕ್ಸಿಕ್ಯೂಟ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡೇ ಮಾಡ್ಕೊಂಡಿರ್ತೀನಿ. ಅದೇನು ಮಾಡ್ತೀನಿ ಹೆಂಗೆ ಅಂತ ಗೊತ್ತಿಲ್ಲ. ಫಸ್ಟ್ ಇವಾಗ ಹೋಗಿ ಕುಯ್ಕೊಂಡು ಹೋಗಿ ಮನೆಗೆ ಹಾಕ್ಬಿಟ್ಟು ಮನೆಗೆ ಮಾಡಿರೋ ತಿಂದ್ಬಿಟ್ಟು ಸೀದಾ ಹೊಲ್ದ ಹತ್ರ ದನ ಹೊಡ್ಕೊಂಡು ಹೋಗೊಂಬರ್ರಿ. ಇವತ್ತು ಫುಲ್ಲು ಶನಿವಾರ ಭಾನುವಾರ ಎರಡು ದಿವಸ ರಜಾ ನಮಗೆ. ಇವಾಗ ತಾನೇ ಯೋಚನೆ ಮಾಡ್ತಾ ಇದ್ದೆ ಏನು ಇವತ್ತು ಕಂಟೆಂಟ್ ಹಾಕೊಂಡು ವಿಡಿಯೋ ಮಾಡೋದು ಅಂತ. ಈ ಹೂವಿನ ತೋಟ ನೋಡ್ತಿದ್ಮೇಲೆ ಒಂದು ಒಳ್ಳೆ ಐಡಿಯಾ ಬಂತು. ಒಂದು ಬಕ್ಕೆ ರೆಡಿ ಮಾಡ್ಬಿಡ್ತೀನಿ ಇಲ್ಲೇ ಕೂತ್ಕೊಂಡು. ಇವಾಗ ಬಕ್ಕೆ ರೆಡಿ ಮಾಡ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಗೊತ್ತಿಲ್ಲದಂಗೆ ದನ ಮೇಯ್ಸೋದಕ್ಕೆ ಕಿತ್ಕೊಂಡು ಹೋಗ್ಬಿಡ್ತೀನಿ. ದನ ಮೇಯ್ಸೋದಕ್ಕೆ ಕಿತ್ಕೊಂಡು ಹೋಗ್ಬಿಟ್ಟು ಒಂದು ಯಾವ್ದಾನ ಒಂದು ಕವನನ ಕವಿತೆನೋ ಇರ್ತದಲ್ಲ ಅದನ್ನೆಲ್ಲಾದ್ರೂ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ನಮ್ಮ ಅಪ್ಪನ ಕೈ ಬಕ್ಕೆ ಕೊಟ್ಬಿಟ್ಟು ನಮ್ಮ ಅಪ್ಪಂಗೆ ಬಕ್ ಹೇಳ್ಬಿಟ್ಟು ಹುಡುಗ ಹುಡುಗಿ ಪ್ರಪೋಸ್ ಮಾಡ್ತಾರಲ್ಲ ಹಿಂಗೆ ಮಂಡಿ ಊರ್ಕೊಂಡು, ಯಾವ ಥರ ಬಕ್ಕೆ ಕೊಡಿಸ್ತೀನಿ ನಮ್ಮ ಅಮ್ಮಂಗೆ ಪ್ರಪೋಸ್ ಮಾಡ್ತೀನಿ ಬನ್ನಿ ನೋಡೋಣ ಹೆಂಗಿರ್ತದೆ ಅಂತ ಎಕ್ಸಿಕ್ಯೂಟಿವ್ ಪ್ಲ್ಯಾನ್. ಫೈನಲಿ ಐವತ್ತು ಪೈಸೆನೂ ಖರ್ಚಿಲ್ದಂಗೆ ಒಂದು ಬಕ್ಕೆ ರೆಡಿ ಮಾಡಿದ್ದೀನಿ. <laughs> ಯಾ ಹಂಗದೆ ಅಂತ ಕಮೆಂಟ್ ಮಾಡಿರಿ ಬೊಕ್ಕೆ. ಇವಾಗ ಹಾಕೊಂಡಿರೋ ಪ್ಲ್ಯಾನ್ನ ಫುಲ್ ಎಕ್ಸಿಕ್ಯೂಟ್ ಮಾಡಿ ಬಿಸಾಕೊಂಬರ್ರಿ. ಹೆಂಗೆ ಪ್ಲ್ಯಾನ್ ಹಾಕೊಂಡಿದ್ದೀನಿ ಹೆಂಗತೆ ಅಂತ. ಆಮೇಲೆ ಬೊಕ್ಕೆ ಹೆಂಗದೆ ಅಂತ ಕಮೆಂಟ್ ಮಾಡೋದು ಮರಿಬೇಡ್ರಿ, ಸರಿನಾ? ಬಾರಮ್ಮ ನೀನೇನು ಅಲ್ಲೋಡ್ ಸಾಕಾ ಒಂದು ಚೀಲ? ಅಲ್ಲಿರೋರಿಗೆಲ್ಲ ದಾನ ಮಾಡ್ತೀವಿ, ಇಲ್ಲಿ ಕುಯ್ಕೊಂಡೋಗಿ ನೀನು. ಹಾಂ, ನೀನು ಇಲ್ಲ ಒಂದು ಗಂಟೆ ಒಂದು ಒಂದೂವರೆ ಗಂಟೆ ಕುಯ್ಕೊಂಡು ಹೋಗು, ಕೆಳಗೆ ಕಳ್ದಾಗೆಲ್ಲ ಕವರ್ ತುಂಬಿಕೊಡು. ಗೈಸ್, ನಾನು ಅವಾಗಲೇ ಹಾಕೊಂಡಿದ್ದು ಹೂವಿನ ಬಕೆ ಕೊಟ್ಟು ಪ್ರಪೋಸ್ ಮಾಡ್ಸೋ ಪ್ಲ್ಯಾನು ಫ್ಲಾಪ್ ಆಗೋಯ್ತು. ಫ್ಲಾಪ್ <laughs> ಏನಕ್ಕೆ ಅಂತಂದರೆ ಮನೇಲಿ ನಾವು ಅಮ್ಮನ ಹೋಗಿ ನಡೆಯಮ್ಮ ದನಿ ತಕೋಣ ಅಂತ ಅಂದಿದ್ದಕ್ಕೆ ನಮ್ಮ ಅಮ್ಮ ಇಬ್ಬರು ಮನೇಲಿ ಗಂಡು ಮಕ್ಕಳು ಗಂಡಸರು ಇಬ್ಬರು ಸೇರ್ಕೊಂಡು ಮನೇಲಿ ಏನು ಮಟ್ಟೆ ಹಾಕ್ತೀರಾ, ಹೋಗಿ ದನ ಮೇಸ್ಕೊಂಬ ಅಂತ ಒದ್ದೋಡಿಸ್ತು ಹೊಲ್ದಾಗೆ. ಇವಾಗ ನಾನು ನಮ್ಮ ಅಪ್ಪ ಇಬ್ಬರು ದನ ಮೇಯ್ಸಕ್ಕೆ ಬಂದಿದ್ದೀವಿ. ಸಂಜೆವರೆಗೂ ಇದೇ ಕೆಲಸನೇ. ಪಕ್ಕ ಈ ಪ್ಲ್ಯಾನ್ ಅಂತ ಎಕ್ಸಿಕ್ಯೂಟ್ ಮಾಡ್ದಂಗೆ ಬಿಡಲ್ಲ. ಸಂಜೆ ಹೋಗ್ಬಿಟ್ಟು ನೈಟು ಮನೆ ಹತ್ರ ಮನೆಗೆ ಇನ್ನೇನು ಐದು ಗಂಟೆ ಆರು ಗಂಟೆ ಮೇಲೆ ಎಲ್ಲ ಫ್ರೀ ಆಗ್ತಾರೆ, ಹಾಲ್ಗಿಲೆಲ್ಲ ಕರ್ದಾಕ್ಬಿಟ್ಟು. ಅವಾಗ ಈ ಪ್ಲ್ಯಾನ್ನ ಪಕ್ಕ ಎಕ್ಸಿಕ್ಯೂಟ್ ಮಾಡಲೇಬೇಕು. ಅಂಥವರೆಗೂ ದನ ಕಾಯ್ಕೊಂಡು ಮಂತಕೋಬೇಕಷ್ಟೇ. ಭಾನುವಾರ ಶನಿವಾರ ಬಂತು ಅಂದರೆ ಇದೇ ಬಾಳೆ ನಂದು. ಏನಾದರೂ ಒಂದು ಕೆಲಸ ಕಾಗ ಹೊಟ್ಟೆ ಇಡ್ತಾರೆ. ಎಲ್ರಿಗೂ ಇವಾಗ ಅಪ್ಪ ಅಮ್ಮಂಗೆ ಪರ್ಪಸ್ ಮಾಡಿಸೋ ವಿಡಿಯೋಗೆ ಇವಾಗ ಅಫಿಷಿಯಲ್ ಸ್ವಾಗತ. ಟೈಮ್ ಏಳು ಗಂಟೆ ನಾಲ್ಕು ನಿಮಿಷ. ಇದೇನು ಇದು ಮಾಡಿಸ್ತೀನಿ, ಪ್ರಪೋಸ್ ಮಾಡ್ಸೋ ವ್ಲಾಗ್ ಮಾಡಿಸ್ತೀನಿ ಅಂದ್ಬಿಟ್ಟು ರೆಡಿಯಾಗಿ ಹಿಂಗೆ ನಿಂತೀನಿ ಅಂತ ಯೋಚನೆ ಮಾಡಬೇಡ್ರಿ. ನಮ್ಮವ್ರಿಗೆ ಗೊತ್ತಿರೋ ಒಬ್ರು ಮದುವೆ ಐತೆ. ಇವಾಗ ಫಸ್ಟು ಈ ಪ್ಲ್ಯಾನ್ ಎಕ್ಸಿಕ್ಯೂಟ್ ಎಲ್ಲ ಈ ಪ್ಲ್ಯಾನ್ನ ಅನ್ಕೊಂಡಿರೋದನ್ನೆಲ್ಲ ನಡೆಸ್ಬಿಟ್ಟು ಮದುವೆಗೆ ಹೋಗ್ಬೇಕು. ಬಂದ್ರೆ ಇವಾಗೆಲ್ಲ ಮನೆ ಏನೇನು ಮಾಡ್ತಾರೆ ಅಂತ ನೋಡೋಣ. ಹಾಂ, ಸ್ವಾಗತ ಸ್ವಾಗತ, ಓಯ್ ಸ್ವಾಗತ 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 ಕಣಮ್ಮ.
ಯಾರು ಅನ್ಕೋತಾರೆ? ಹ್ಞೂ, ಹೋಗ್ ಬಾ ಹೋಗು.
ಸ್ವಾಗತ ಅಂದರೆ ಸ್ವಾಗತ ಅನ್ಬೇಕು ನೀನು.
ಅಂತ ಪಿಜಾರ ನೋಡು, ಎಲ್ಲ ತೂ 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 ಪೆಂಟ್.
ಅಪ್ಪ ಇಂದಳ ಮ್ಯಾಲ್ ಕೂತ್ಕೋ,
ಯಾಕ?
ಮ್ಯಾಲ್ಕೆ ಕೂತ್ಕೋ. ಹೇಳಪ್ಪ, ಏನೋ ಮಾಡಿಸ್ತೀನಿ ಪಾವು.
ಏನು ಮಾಡ್ತೀವಲ್ಲ?
ಹೇಳಪ್ಪ. ಇವಳು ನೋಡ್ರಿ, ಇವಳು ನಮ್ಮ ಮನೆ ಯಾವಾಗಲೂ ಇಲ್ಲೇ ಕೂತಿರ್ತಾಳೆ, ಈ ಮೂಲೆಯಾಗೇನೆ ಫೋನ್ ನೋಡ್ಕೊಂಡು. ಇವಳು ಏನು ಮಾತಾಡಲ್ಲ, ಏನ್ ಕತೆ ಏನ್ ಇವಳು ಏನು ಮಾತಾಡಲ್ಲ ಅಂತ ಹೇಳ್ತಾರೆ ಎಲ್ಲರೂ. ಮಕ ನೋಡಿ ನಂದು ಹೆಂಗೆ ಮಾತಾಡಲ್ಲ ಅಂತ ಹೇಳಿ. ಮಕನ ಹೆಂಗೆ ಮಾಡಿಕೊ, ಮಕ ತುಂಬ ಮೂಗಿ ಸ್ಕ್ರೀನ್ ಸ್ಕ್ರೀನ್ ತುಂಬ ಮೂಗೆ ಕಾಣ್ತದೆ ಎರಡು ಡಿಸ್ಪ್ಲೇ ತುಂಬ ಮೂಗೆ ಕಾಣ್ತದೆ.
ನಾನು ಇಷ್ಟ ಮಾತಾಡಲ್ಲ ಅಂತ ಹೇಳಲ್ಲ.
ಕನ್ನಡ ಕನ್ನಡ ಮಾತಾಡ ಒಂದ್ಸಲಿ.
ಏಯ್ ಬಾ ನನ್ನ ಮಗನೇ.
ನಮಸ್ಕಾರ ಮಾಡಿ ಎಲ್ಲರಿಗೂ, ಸ್ವಾಗತ ಮಾಡಿ ಎಲ್ಲರಿಗೂ, welcome back ಹೇಳೇ ತಾಯಿ. ಬರಲಿ ಕ್ಯಾಮ್ರಾ ಹಿಡ್ಕೊಂಡು ಬಂತೆ, ಒಂದು ಹೊಸ ವ್ಲಾಗ್ ಮಾಡ್ತೀನಿ. ಅಲ್ಲಿ ಬೊಕ್ಕೆ ಮಾಡಿದ್ದೀನಿ ತಾಮರೆ ಬೊಕ್ಕೆ ಮಾತಿದ್ರೆ ಸೀರಿಯಲ್ಲು ಅದೇ ಆಯ್ತು ನಮ್ಮ ಅಮ್ಮನ ಕತೆ. ಧಾರಾವಾಹಿ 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 ಏನು ಸಿಗ್ತದೆ ಅಂತ ಧಾರಾವಾಹಿ ನೋಡಿದ್ರಿ.
ಇನ್ಯಾರ ಮನ್ಗಾನ ಹೋಗ್ಬೇಕ ಪಕ್ ಬಪ್ಲೆತಕ್ಕೆ ಇನ್ನೇನು ನೋಡ್ಬೇಕು?
ಏಯ್ ಗುದ್ದೆ ಅಂದರೆ ಧಾರಾವಾಹಿ ನೋಡ್ಬೇಡ, ಧಾರಾವಾಹಿ ಸಂಸಾರಗಳು ಹಾಳಾಗೋದು ಧಾರಾವಾಹಿ ನೋಡಿದ್ರೆ.
ಓ ಏನು ನೋಡು ಮತ್ತೀಗ.
ಏನು ನೋಡ್ ಮತ್ತೀಗ ಅದರಿಂದ ಕಲಿಯೋದು ಏನಂತ ನೀನು ಹೇಳು ಧಾರಾವಾಹಿಯಿಂದ?
ಆಹಾ ಏನು ಏನೋ ಬೇಜಾರಾಗ್ತದೆ.
ಹ್ಞೂ, ಬೇಜಾರಾಗ್ಬಿಡ್ತು ಬೇಜಾರು.
ಇಲ್ದ್ರ ಮಲಿಕತಿ ನೋಡ್ರ ಗೋಜ್ಗಂಡಿ.
ಮನಿಗೆ ಹೋಗು, ಇಲ್ಲೇ ಗೊತ್ತೈತಿ. ಗೈಸ್, ಹೋಮ್ ಮೇಡ್ ಬಕ್ಕೆ ಹೆಂಗ್ ರೆಡಿ ಮಾಡಿದೀನಿ ನೋಡ್ರಿ ಇಲ್ಲಿ. ಏ, ಹೆಂಗದೆ ಬಕ್ಕೆ?
ನಿನ್ನ ಮಕ್ಕ ಥರನೇ ಇದೆ ಅಸ್ನ, ನಿನ್ನ ಮಕ್ಕ ಥರನೇ ಇದೆ ಅಸ್ನ.
ನೀನ್ ಮಕ್ಕಳು ಬಲಸ್ನ ತಾಮ್ರ. ಹೆಂಗ್ ಗೊತ್ತಾ ಪ್ಲಾನ್ ಇವಾಗ? ಹೆಂಗ್ ಗೊತ್ತಾ, ಇವಾಗ ಇದನ್ನ ಇಟ್ಕೊಂಡು ಹೋಗ್ಬಿಟ್ಟು ಒಂದಷ್ಟು ಕವಿತೆಗಳು ರೆಡಿ ಮಾಡ್ಕೊಂಡಿದ್ದೀನಿ, ಅದನ್ನ ವಿಡಿಯೋ ಮಾಡಿ ನೀನು ಅಪ್ಪನ ಕೈಲಿ ಹೇಳಿಸ್ಬಿಟ್ಟು ಅಮ್ಮನಿಗೆ ಒಬ್ಬ ಬಕ್ಕೆ ಕೊಡಿಸ್ತೀನಿ.
ಹ್ಞೂ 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 ಹ್ಞೂ
<laughs> ಏನೇ ತಡಿ ಹಿಡ್ಕೊಂಬರ್ರಿ.
ಯಾಕಂಗ
ಮ್ಯಾಲ ಕೂತ್ಕೊಂಬ ನೀನ್ ಮೇಲೆ.
ನಾನ್ ಕುತ್ಕೊಳಲ್ಲ.
ಏ ಮ್ಯಾಲ ಕೂತ್ಕೊಳಮ್ಮ.
ಅಯ್ಯ, ಕೊಳ್ತಾಗಿರೋ ಓಲೆಲ್ಲ ಕುಯ್ದಿರೋದು.
ಹೂವ ಹೂವ ಮಧ್ಯಾಹ್ನ ಕಿತ್ತಿರೋದು ಹೂವ ನೋಡಲಿ, ಎಷ್ಟ್ ಚೆನ್ನಾಗಿ ಎಷ್ಟ್ ಚೆನ್ನಾಗಿ ಬೊಕ್ಕೆ ಮಾಡಿದೀನಿ.
ಏ, ಹೆಂಗ್ ನಾನ್ ಕೂತಿರೋ ನೋಡಗು.
ಎದ್ರ ಮೇಲ್ಕೆ ಇಲ್ಲಿ ಕೂತ್ಕೊಳ್ಳ ಮೇಲ್ತೀನಿ ಒಂದ್ಸಲಿ.
ಓ, ಆ ಮುಂಜಾನಾರ ತಿರ್ಗೊಂಬಂದು
ಅದಕ್ಕೆ ಇಲ್ಲಿ ಕೂತ್ಕೊಳ್ಳಮ್ಮ. ನಿನ್ನ ಹೆಸರೇನಂತ ಹೇಳು.
ಹ್ಮ್
ನಿನ್ನ ಹೆಸರೇನಂತ
ಹೆಸ್ರ ಏಯ್ ಬಾ.
ನಿನ್ನ ಹೆಸರೇನಂತ ಹೇಳ್ಬೇಕು ನನಗೆ.
ಹೇಳ್ತೀನಿ ಬಾವ, ಹೇಳ್ತೀನಿ ಹೋಗು.
ಹೇಳು ಒಂದೇ ಒಂದ್ಸಲಿ ಪ್ಲೀಸ್. ಹೇಳಮ್ಮ ಹೇಳಮ್ಮ. ಕಾಲಲ್ಲಿ ಬಿಡು, ಹಂಗೆ ಕೂತ್ಕೊಳ್ಳೋದು ದೊಲತ್ತಾಗಿ.
ನಂಗೆ
ಇವಾಗ ಪ್ರಪೋಸ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ.
ಹ್ಮ್
ಅದು ಅಪ್ಪ ಮಾಡ್ತದೆ, ನೀನು ಮಾಡ್ಸ್ಕೊಬೇಕು.
ಓಹೋ.
ಹಿಂಗೆ ಕೂತ್ಕೊಂತೀನಿ.
ಹ್ಮ್
ವಸಂತಮ್ಮವರೇ, ನೀನಂದ್ರೆ ನನಗೆ ಇಷ್ಟ.
ಹ್ಮ್
ಈಸ್ಕೊಳಮ್ಮ. ನಿನಗೆ ನಾನು ಇಷ್ಟ ಅಂದ್ರೆ ನೀನು ಹೂವು ಇಸ್ಕೊಂಡು ಉಟ್ಕೊಬೇಕು.
ಹ್ಮ್
ಇಷ್ಟ ಇಲ್ಲ ಅಂದ್ರೆ ನನಗೆ ಬೇಡ ಅಂತ ಬಿಟ್ ಬಿಟ್ಬಿಡ್ಬೇಕು.
ಓಹೋ.
ನಾನು ನಿಂಗೆ ಇಷ್ಟನೇ ಇಷ್ಟ ಇಲ್ವೋ?
ಆ ಓಲೋ ನನ್ನ ಮಗನೇ.
ನಾನು ನಿನ್ಗೆ ಇಷ್ಟ. ಅಲ್ಸು ಮಾಡಿ ಅಲ್ಸು ಮಾಡಿ ನಗ ನೋಡಿ ಹೆಂಗ್ ನಗ್ತಾರೆ ವಸಂತಮ್ಮನವರು.
ಏ ಹೋಗಲ್ಲ ನೀನು ನೈನಾರಿ ಹುಡುಗಿ.
ಇವಾಗ ನಾನು ನಿಂಗೆ ಇಷ್ಟನೇ ಇಲ್ವೇಡಪ್ಪ? ಹಾ,
ಇಷ್ಟಿರ್ದಲ್ಲ ಇಷ್ಟೊಂದು ದೊಡ್ಡದು ಮಾಡ್ಬಿಟ್ವಾ?
ಇವಾಗ ಅದಕ್ಕೆ ನೋಡುವಾಗ ಇವಾಗ ಬಕ್ಕೆ ಕೊಟ್ಟಿದ್ದೀನಲ್ಲ, ಹಿಂಗೆ ಹಿಡ್ಕ ಹಿಂಗೆ.
ಏನ್ ಹಿಂಗೆ ಅಡ್ಗಾಗಿರೋ ಕೀಳೋದು. ಹ್ಞೂ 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 ಹ್ಞೂ
ನೀನಂದ್ರೆ ನಂಗೆ ತುಂಬ ಇಷ್ಟ. ದೇವರು ನನಗೆ ನಿನ್ನಂತ ಅಮ್ಮ ಕೊಟ್ಟಿರೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ನೀನಂದ್ರೆ ಇಷ್ಟ, I love you.
ಹ್ಞೂ
ಹಂಗಂದ್ರೆ ಹೇಳಿ, ಏನು ನೀನು ರಿಪ್ಲೈ ಹೇಳ್ಬೇಕು.
ನಾನೇನಂತ ಹೇಳಿ ಹೋಗತ್ತ?
I love you to ಅನ್ನು.
ಹಾಂ, ಹೇಳಕ್ ಬರಲ್ಲ.
I love you to. ಏ I love you to.
ಹ್ಞೂ, I love you I love you too.
ಕರೆಕ್ಟಾಗಿ ಹೇಳು, ಜೋರಾಗಿ ಹೇಳು. ಹತ್ರಕ್ಕೆ ಬರೇ.
ಲೇ, ನಿನ್ ಓಕೆ ಹಂಗೆ ಹೇಳಿ ಇವಾಗ.
ಇಲ್ಲಿ ಫೋ ಇಲ್ಲಿ ಫೋಕಸ್ ಮಾಡಿ, ಹತ್ರ ಬಂದು I love you to ಅನ್ಬೇಕು. I love you Vasanthamma.
I love you too.
I love you ಮಗನೇ.
I love you ಮಗನೇ. ಹ್ಞೂ ಹ್ಞೂ.
ಹ್ಞೂ, ಒಂದು ಒಂದು ಮುತ್ತು ಕೊಟ್ಬಿಡು ಅದಕ್ಕೆ.
ಹಾಂ, ಏ ಥೂ.
ಏ ನನಗೆ ಒಂದು ಮುತ್ತು ಕೊಡಮ್ಮ ಅಮ್ಮ. ಹ್ಞೂ, I love you, I love you.
ಹ್ಞೂ ಹ್ಞೂ I love you.
ಇವಾಗ ನನಗೆ ಹೆಂಗೆ ಹೇಳೋದು ಅದೇ ಥರ ಅಪ್ಪಂಗೆ ಹೇಳು.
ಯಾರು ಯಾರು ಹೇಳಲ್ಲ.
ಏಯ್ ಏಯ್ ಏಯ್!
ಯಾರು?
ನಾನು ನಿನ್ಗೆ ಯಾರು ಏನು ಹೇಳಲ್ಲ. ನಮ್ಮೂರಾಗ ಹೇಳ್ರೆ ಅದು ಬೆಳಗ್ಗೆ ಮನೆದಾಗ ಹೋಗಪ್ಪ, ಯಾರು ಏನು ಮಾತಾಡಲ್ಲ. ಅದಕ್ಕೆ ಇದ್ಬಿಟ್ಟು ಪ್ಲೀಸ್ ಒಂದೇ ಒಂದ್ಸಲಿ ಅಪ್ಪಂಗೆ ಬಗೆ ಕೊಟ್ಬಿಟ್ಟು ಒಂದೇ ಒಂದ್ಸಲಿ ಹೇಳ್ಬಿಟ್ಟು ಬಾರಮ್ಮ.
ಹ್ಞೂ ಹ್ಞೂ ಯಪ್ಪ,
ಅಮ್ಮ ಅಮ್ಮ ಬಾರಮ್ಮ.
ಬರೀ ಸುಮ್ಮನೆ ಆತಿ ಹಂಗೆ ಹೇಳು. ತಾಯಿ ಕೊಡ್ತೀನಿ.
ಅಮ್ಮ ಅಮ್ಮ, ನಿಂಗೆ ಗಂಡನ ಮೇಲೆ ಲವ್ ಅದಲ್ಲ ಬೇಡಮ್ಮ.
ನಾನ್ ಕೊಡಲ್ಲಪ್ಪ. ಏ, ಅದ್ ಕಿದ್ಬಿಟ್ರೆ ಏನೇನ ಹೇಳ್ಬಿಟ್ರಿ ನೀನು.
ಏನೇನು ಹೇಳಿ ಏನಾಗಲ್ಲ. ಜನ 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 ನೋಡಿ ನೋಡಿ ಗಂಡ ಹೆಂಡ್ರು ಹೆಂಗವ್ರು ಈ ವಯಸ್ಸಿಗೆ ಅನ್ಬೇಕು ಅನ್ನಲ್ವಾ ಅಮ್ಮ?
ಹಾಂ, ನಾನು ಹೇಳಲ್ಲಪ್ಪ. ಹ್ಞೂ ಅಂತಾರೆ. ಏ ನೋಡಿರೋರೆ ಸಾಕು ಹೋಗು.
ಎದಳಮ್ಮಮ್ಮ.
ನಾನು ಹಂಗೆ ಅನ್ನಲ್ಲಪ್ಪ.
ಅಪ್ಪನ ಕೈಲಿ ಹೇಳ್ಸ್ಲಾ?
ಹ್ಞೂ ಹೇಳ್ಸು.
ಹಾ, ನೀನು ಇಸ್ಕೊಂತ ಹೆಂಗಾರೆ?
ನಾನು ಇಸ್ಕೊಳಲ್ಲ.
ಅದಕ್ಕೆ ಇಲ್ಲಿ ಕೂತ್ಕೊ ಸೋಫಾ ಸೆಟ್ ಮೇಲೆ, ಚೆನ್ನಾಗಿ ಬರ್ತದಲ್ಲಿ. ನೀನ್ ಮ್ಯಾಲೆ ಕೂತ್ಕೊಬೇಕು.
ಮರಿ ಇಲ್ಲ, ಚೆನ್ನಾಗಿ ಬರ್ತದೆ. ನೀನು ಸುಮ್ಮನೆ ಆಯ್ತಿ ಹಂಗೆ ಹೇಳು.
ಎದ್ದೊಳ್ಳು ಮ್ಯಾಲಕ್ಕೆ. ಆಯ್ತು, ನಿನ್ ಮಕ್ಳು ಕೊಡ್ತಾಳೆ, ಇಸ್ಕೊ ನಿನ್ ಮಗಳ ಕೈಲಿ.
ಹ್ಞೂ ಹ್ಞೂ, ಬರ್ಬಾ
ಎದ್ದೊಳ್ಳು ಮ್ಯಾಲಕ್ಕೆ. ತಾಯಿ ಬ ತಾಯಿ ಬರ, ನೀನ್ ಕೊಡು ಬಾರೆ.
ಹ್ಞೂ ಬರ್ಬಾ.
ಹ್ಞೂ, ಇಸ್ಕೊಳಮ್ಮ. ಅದಕ್ಕೆ
ನಾನು ನಮ್ಮ ಮಗಿಗೆ ಕೊಡ್ತೀನಿ.
ಮಗಿಗೆ ಅಪ್ಪಂಗೆ ಅಪ್ಪಂಗೆ ಕೊಡು, ಅಪ್ಪಂಗೆ ಕೊಡಬೇಕು.
ಹ್ಞೂ ಹ್ಞೂ ಬರವಾ.
ಅಮ್ಮ ಕೊಡಮ್ಮ ಒಂದೇ ಸಲ ಅಮ್ಮ, ಪ್ಲೀಸ್ ಅಮ್ಮ. ಹ್ಞೂ, ತಾಯಿ ಕೊಡೆ ನೀನು. ಇಲ್ಲ ಹೇಳು ಬಾರೆ ಅಮ್ಮಂಗೆ. ನೋಡು ಬಕ್ಕೆ ಇದೇನು ಹೇಳು ಆಚ ಕಡೆ.
ಓ, ಏನಾರು ಹೋಗು.
ಐ ಇದೇನಂತ ಕಮೆಂಟ್ ಮಾಡ್ರಿ. ಆಚೆ ಕಡೆ ಆಚೆ ಕಡೆ ಹಾಕಿರೋ ಹೂವಿನ ಗರಿ ಏನು ಹೇಳಿದು?
ಹ್ಮ್ ಅಡಿಕೆ ಗರಿ.
ಇದೇನು ಹೇಳಿ ಗರಿ ಇದು? ಅಡಿಕೆ ಗರಿ. ಏಯ್ ಬರತ್ತೆ ತಾಳೆ, ಅಮ್ಮ ಪ್ರಪೋಸ್ ಮಾಡಿ.
ಏನು ಏನಂತ?
ನೀನು ಯಾರು ಯಾರು ಹುಡುಗ ಪ್ರಪೋಸ್ ಮಾಡಿದಿಲ್ಲ, ಯಾವ್ದಾದ್ರು ಹುಡುಗಂಗೆ ಆ ಥರ ಮಾಡು.
ಹ್ಞೂ, ಯಾವ ಹುಡ್ಗಂಗ್ ಮಾಡ್ಬಿಟ್ಟದು?
ನಾನು ಯಾರು?
ನಿನ್ನ ಮೇಲೆ ಶಬ್ಬಾಷ್ ಬೇಟಿ, ನಿನ್ನ ಮೇಲೆ ನನಗೆ ಭಾಳ ನಂಬಿಕೆ ಇದೆ.
ಶಶಿ ಬಾ ಬಾ. ಇರು ಇರು, ಬರ್ತದೆ.
ಹ್ಮ್
ಹ್ಮ್.
ನೀನು ಆ ಥರ ಮಗಳಲ್ಲ ಅಂತ ಗೊತ್ತು, ಅದಕ್ಕೆ ಅಮ್ಮ ಪ್ರಪೋಸ್ ಮಾಡಿ.
ಹ್ಮ್
ಹೆಂಗೆ ಮಾಡ್ತೀನಿ ನೋಡ್ತೀನಿ, ಮಾಡಿ. I love you ಅಮ್ಮ ಅನ್ನು. ಇನ್ನು ಮನೆಗಿರೋದು ಯಾರು ತಿಂಗಳು ನೀನು ತಲೆ ಕೆಡ್ಸ್ಕೊಂಬೇಡ, ಅಲ್ಲಿ ರೆಡಿ ಮಾಡ್ತಾರೆ. ನಾಳೆ ಕೇಳ್ತೀನಿ ಏನೇ ನಡ್ಸೋರು ಅಲ್ಲಿ ನಿಂಗೆ ಗೊತ್ತಿಲ್ದಂಗೆ ಅಂತ.
ಹ್ಮ್
ನಿನಗೆ ಗೊತ್ತಿಲ್ದಂಗೆ ಮಾರಕ್ ಸ್ಕೆಚ್ ಹಾಕೋರು ನಿನ್ನ. ಕೊಡೆ ಅಮ್ಮಂಗೆ.
ಓ.
ಇರಪ್ಪ ಅಪ್ಪ, ನೀನ್ ಕೊಡಪ್ಪ ಫಸ್ಟು. ನಿಂಗೆ ಬಂದ ಅಲ್ಲ ಅಪ್ಪ ನಾಚಿಕೆ ನೋಡಮ್ಮ.
ನೀರ್ ಕೊಡ್ಬಾರ.
ಏ ಈಸ್ಕೊಳಮ್ಮ ಅಮ್ಮ, ಈಸ್ಕೊಳಮ್ಮ ನೋಡ. ಅಪ್ಪ ಅಪ್ಪ ಎಷ್ಟು ಇದ್ರಿಂದ ಪ್ರೀತಿಯಿಂದ ಕೊಡ್ತಾ ಇದೆ, ಈಸ್ಕೊಳಮ್ಮ. I love you ಹೇಳು ಅದಕ್ಕೆ. I love you ರೀ ಏನು?
ಲೇ, ಬರೀ ನೀನ್ ಹೋಗಲ್ಲ, ನಾನು ಅನ್ನಲ್ಲ.
I love you ರೀ ಏನು ಅದಕ್ಕೆ ಒಂದೇ ಒಂದ್ಸಲಿ ಅನ್ನಮ್ಮ. I love you ರೀ ರೀ.
I love you ನಾನು ಹಂಗನ್ನಲ್ಲ.
ಅಪ್ಪ ನೀನ್ ದೂರ ಬರಪ್ಪ, ನಾನು ಹೇಳ್ತೀನಿ, ನೀನು ತಲೆ ಕೆಡ್ಸ್ಕೊಂಬೇಡ. ನಿಂಗೇನು ತಲೆ ಕೆಡ್ಸ್ಕೊಂಬೇಡ, ನೀನು ಆರಾಮಾಗಿ ಕೂತ್ಕೋ, ನಾನು ಮಾಡ್ತೀನಿ.
ಏ ಶಶಿಕಾ, ಅದ ತೆಗಿ.
ಶಶಾಂಕ ಶಶಾಂಕ ಅಲ್ಲೇ ಇರಕ್ಕ ಒಂದು ಐದು ನಿಮಿಷ ತಿನ್ನಿ. I love you ರೀ ಒಂದೇ ಒಂದ್ಸಲಿ ಅಪ್ಪ.
ನಾನು ಹಂಗನ್ನಲ್ಲ, I love you ಅಂತೀನಿ ಅಷ್ಟೇ.
I love you ಅಂತ ಯಾರಿಗಂತಿ?
ಆ ಹಾಂ ಒಂದೇ ಆಲೆ ಒಂದ್ಸಲ ಅಂದ್ಲಿಲ್ವಾ ಅವಾಗಲೇ?
ನನಗೆ ಅನ್ಬಾರ್ದವು, ಅಪ್ಪನ್ಗೆ ಅನ್ಬೇಕು. ಏನಂತ? ಯಾವಾಗ ಅಂದಪ್ಪ? I love you ರೀ ಯಜಮಾನ್ರಿ ಅನ್ಲೇಬೇಕು ನೀನು ಇವಾಗ.
ನಾನು ಹಂಗನ್ನಲ್ಲ. ಹಾಂ, I ಲವ್ you ಅಂತೀನಿ ಅಷ್ಟೇ.
ಬಿಡೋನ್ ಯಾರೋ I love you ರೀ ಅನ್ನು.
ಆ ರೀಪಾಯಿ ಅನ್ನಲ್ಲ.
ನೀನು ಬಡ್ಕೊಂಬೇಡ, ಹುಚ್ಚಿ ಥರ ಬಡ್ಕೊಂಬೇಡ.
ಪಾಪ ಪಾಪ, ನೀನು ನನಗೇನಾನ ತಿಕ್ಲಿಡ್ಸ್ಬಿಡೋದು ನೀನು.
ಯಾಕೆ ಮನೆ ಕಡೆ ಅಂತ ಹೇಳು, ಅದಕ್ಕೆ ಒಂದೊಂದ್ಸಲ ಹೇಳ್ಬಿಡು ರೀ.
ನಾನು ಮಲಿಕಬಕ್ ಹೋಗು. I love you. ಹ್ಞೂ, ನಾನು ಮಗಕ್ಕೆ ಹೋಗು, ಮಗಕ್ಕೆ ಹೋಗು, ಮಗಿ ಕೇಳ್ತೀನಿ.
ಯಾ ಅಪ್ಪಂಗೆ ತಾನೇ ಹೇಳ್ತಾರೆ, ನೀನು ಬೇರೆ ಹೇಳ್ತಾ ಇದ್ದಿ.
ನಾನು ಹೇಳಲ್ಲಪ್ಪ.
ಯಾಕೆ ಹೇಳಲ್ಲಪ್ಪ?
ಆಗ ಈ ಒಣಗೋಗಿರೋ ಹೂವು ಎಲ್ಲ ತಿತ್ಕೊಂಬಂದಿದ್ದಿಲ್ಲಪ್ಪ.
ಹೇಳಮ್ಮ ಅದಕ್ಕೆ ಪೀಸ್ ಮಾ.
ನಾನು ಹಂಗೆ ಅನ್ನಲ್ಲ, I love ಅಂತೀನಿ ಅಷ್ಟೇ. ಅಂದ್ಲಿಲ್ವಾ? ಈಗ ತೋರ್ಸು ತೋರ್ಸು ಅಂದಿಲ್ವಾ? ತೋರ್ಸು, ಹೇಳ್ತೀನಿ ಹೋಗು.
ಇವಾಗ ಹೇಳ್ತಿಲ್ವ ಹೇಳು ನನಗೋಸ್ಕರ, ನನಗೋಸ್ಕರ ಹೇಳ್ತೇವೆ. ನಾನು ನಿನ್ನ ಜೊತೆ ಮಾತಾಡ ನಾನು ನಿನ್ನ ಜೊತೆ ಮಾತಾಡೋದಲ್ಲ ಅಷ್ಟೇ.
ನಾನು ಏನು ಅನ್ನಲ್ಲ.
ನೋಡಿ ಎಷ್ಟು ಕಷ್ಟಪಟ್ಟು ಬೊಕ್ಕೆ ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ, ಅಡಿಕೆ ಗರಿ ಎಲ್ಲ ಹಾಕ್ಬಿಟ್ಟು ಡೆಕೋರೇಷನ್ ಮಾಡಿ.
ಓ
ನೋಡಿ ಈ ಥರ ಬೊಕ್ಕೆ ನೀನು ಯಾವ ಥರ ಕೊಟ್ಟಿದ್ದ ಅಪ್ಪ ನಿನಗೆ? ನೀನು ಅಪ್ಪಂಗೆ ಕೊಟ್ಟಿದ್ದ ನೋಡಿ, ನಾನು ಮಾಡ್ಕೊಂಬಂದಿನಿ, ಅದಕ್ಕೆ ಕೊಡಿ, ಅದಕ್ಕೆ ಕೊಟ್ಬಿಟ್ಟು ಪ್ಲೀಸ್ ಒಂದೇ ಒಂದ್ಸಲಿ.
ಏ ಬಾ ಬಾ. ಹ್ಞೂ,
I love you ರೀ, I love you, I love you ನಾನೇ ಹೇಳ್ತಾ ಇದ್ದೀನಿ ನೀನು.
I love you ಅಂತ ಹೇಳ್ದೆ ಹೋಗು. ಹ್ಞೂ
ಆಯಿತು ನನಗೆ ಹೇಳಪ್ಪ I love you. ನನ್ನ ಮಕ್ಕಳು ಅಂದರೆ ನನಗಿಷ್ಟ. ನನ್ನ ಮಕ್ಕಳು ನಾ
ಹ್ಞೂ I love you. ನನ್ನ ಮಗಂಗೆ ಇಷ್ಟ ನನ್ನ ಮಕ್ಕಳು ಅಂದರೆ ಹೋಗು.
ಹಾಂ ನಾನು ನನ್ನ ಮಕ್ಕಳನ್ನ ಪ್ರೀತಿಸ್ತೀನಿ.
ನನ್ನ ಮಕ್ಳು ಪ್ರೀತಿಸ್ತೀನಿ, ನನ್ನ ಮಕ್ಳಿಗಿನ್ನ ಹೆಚ್ಚಾಗಿ.
ನನ್ನ ಮಕ್ಳಿಗಿನ್ನ ಹೆಚ್ಚಾಗಿ ನನ್ನ ಗಂಡನ ಪ್ರೀತಿಸ್ತೀನಿ. ಹಾಗಂದ್ರೆ ಏನ್ ನೀನು? ಅಯ್ಯೋ ನೀನು ಐಸ್ ನಮ್ಮೂರಾಗ ಏನಾದ್ರು ವಿಡಿಯೋ ನೋಡ್ಬಿಟ್ಟು ಅಂದ್ರೆ ನಮ್ಮ ಅಮ್ಮನ ನಾಳೆಗೆಲ್ಲ ಬಂದು ಕೇಳ್ತಾರೆ.
ಯಾವ ಹೋದ.
ಅದಕ್ಕೆ ಪಾಪ ನಮ್ಮ ಅಮ್ಮ ಹೇಳಕ್ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ. ಒಂದೇ ಒಂದ್ಸಲ ಹೇಳ್ಬಿಡಮ್ಮ ಅದಕ್ಕೇನೆ.
I ಯಾವ್ಯಾವ ಮಗನೇ.
ಅಮ್ಮ. ಆಡೋರು ಯಾವತ್ತಿದ್ರು ಆಡ್ತಾನೆ ಇರ್ತಾರೆ, ಅವ್ರು ಅಲ್ಲೇ ಇರ್ತಾರೆ, ನೀನು ಇಲ್ಲಿದ್ದಿ ಇವತ್ತು ನೋಡು ಎಷ್ಟು ಜನ ಮಾತಾಡ್ತಾರೆ ನೀನು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆಲ್ಲ ಹೆದರ್ಕೊಂಬೇಡ. ನೀನು ಹಳ್ಳಿ ಕಡೆ ಇದ್ದಿ ಅನ್ಬಿಟ್ಟು ನೀನು ಹಳ್ಳಿ ತರವಾಗಿ ಇರಬಾರ್ದು, ಸಿಟಿ ಕಡೆ ಥರ ಇರಬೇಕು.
ಆ
ಹೇಳ ಅದಕ್ಕೆ ಒಂದ್ಸಲಿ I love you ರೀ.
ಹ್ಞೂ ಹ್ಞೂ I love you ರೀ ತಳಪ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಪ್ರಪೋಸ್ ಆಯ್ತು. ಅದಕ್ಕೆ ಬಾಯ್ ಮಾಡ್ಬಿಡು ಎಲ್ಲರಿಗೂ.
ಬಾಯ್.
ಎಲ್ಲರಿಗೂ ಬಾಯ್, ಟಾಟಾ ಬಾಯ್ ಬಾಯ್.
ಅಲ್ಲ, ಟಾಟಾ ಬಾಯ್.
ನಾಳೆ ಸಿಗೋಣ.
ನಾಳೆ ಸಿಗೋಣ.
ನಾಳೆ ಒಂದು ಇನ್ನೊಂದು ಇನ್ನೊಂದು ಹೊಸ ತಲೆಗೆ ಇಟ್ಕೊಂಡು ನೀನೇ ಮಾಡಲೇಬೇಕು ನೀನು.
ಹ್ಞೂ ಏನದು?
ಮಾಡ್ತಿ ತಾನೇ? ಆಯ್ತು ಬರೋಣ. ಸರಿ ಆಯ್ತಾ?
ಹ್ಞೂ ದೇವ್ರು ಒಳ್ಳೇದು ಮಾಡಲಿ, ಹೋಗು.
ಮದುವೆಗೆ ಹೋಗ್ಬೇಕು ಇವಾಗ, ಒಂದು ಮದುವೆ ಮುಗಿಸ್ಕೊಂಡ್ ಬರ್ತೀನಿ. ಮೈ ಕಾಸು ಕೊಟ್ಟಿದ್ದಿ ಎಷ್ಟು ಇಕ್ಬೇಕು?
ಹ್ಞೂ, ಏನ?
ಐನೂರು ಇಕ್ಬೇಕು, ಸಾವಿರದ ಒಂದು ಇಕ್ಬೇಕು?
ಎರಡು ಸಾವಿರದ ಒಂದು ಇಪ್ಪತ್ತು.
ಐಸ್ ಅಷ್ಟೇ, ಮದುವೆ ಮನೆಗೆ ಹೋಗ್ಬೇಕು ಇವಾಗ. ಗೈಸ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ ಈ ವಿಡಿಯೋ. ಇದೆಲ್ಲ ಸಿಕ್ಕಾಪಟ್ಟೆ ಕಷ್ಟ ನಮ್ಮ ಹಳ್ಳಿ ಕಡೆ ಮಾಡಿಸೋದು, ಅದು ನಮ್ಮ ಅಮ್ಮನ ಹತ್ರ. ಈ ಥರ ಎಲ್ಲ ಮಾಡ್ಬಿಟ್ರೆ ನಮ್ಮೂರ ಬೇರೆ ಜನ ವಿಡಿಯೋ ನೋಡ್ತಾರೆ, ನಮ್ಮ ಅಮ್ಮ ಈ ಥರ ಎಲ್ಲ ಮಾಡಿರೋ ನೋಡ್ಬಿಡ್ತು ಅಂದರೆ ಬೆಳಗ್ಗೆ ಬಂದು ರೋಡಾಗ ಓದಿ ಬರ್ತಾವೆಲ್ಲ ಕೇಳ್ತಾರೆ. ಅದಕ್ಕೋಸ್ಕರ ನಮ್ಮ ಸಿಕ್ಕಾಪಟ್ಟೆ ನಾಚ್ಕೊಂತದೆ. ಇದೆಲ್ಲ ಮಾಡಿಸೋದು ನಾರ್ಮಲ್ ಈಸಿ ಅಲ್ಲ. ನೋಡಿದ್ರೆಲ್ಲ ಆಡ್ಕೊಂತಾರೆ ಅನ್ನೋ ಥರ ನಮ್ಮ ಅಮ್ಮ ಒಂದು ಸ್ವಲ್ಪ ಎದುರ್ಕೊಂತದೆ ಇದೆಲ್ಲ ಮಾತಾಡೋಕ್ಕೆ. ಅದ್ರ ನೀವೇ ನೋಡಿದ್ರೆ ನಮ್ಮ ಅಮ್ಮ ಸಿಕ್ಕಾಪಟ್ಟೆ ನಾಚ್ಕೊಂತದೆ. ಇಂಥವ್ರೆಲ್ಲ ಮಾಡಿ ಯಾವತ್ತೂ ಅಭ್ಯಾಸನೇ ಇಲ್ಲ. ನಾನೇನೋ ತಲೆ ಕಟ್ಕೊಂಡು ಏನಾರ ಮಾಡ್ತೀನಿ ಅಂದ್ಬಿಟ್ಟು ಅವರು ಇದಕ್ಕೆಲ್ಲ ಒಪ್ಕೊಳೋದು ಇಲ್ಲ. ಅದಕ್ಕೋಸ್ಕರ ಏನೋ ಆದಷ್ಟು ಮಾಡಿಸ್ಬಿಟ್ಟು ಖುಷಿಯಾಗಿರತಕ್ಕ ನೋಡ್ತೀನಿ. ಯಾವಾಗಲೂ ಬೆಳಗಿಂದ ಸಾಯಂಕಾಲ ಕೆಲಸ ಮಾಡಿ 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 ತಲೆ ಕೆಟ್ಟು ಚಿತ್ರಾನ್ನ ಹೋಗಿರ್ತದೆ. ಇವಾಗ ಒಂದು ಅರ್ಧ ಗಂಟೆ ಎಂಟರ್ಟೈನ್ಮೆಂಟ್ ಕೊಟ್ಬಿಟ್ರೆ ಬೆಳಗಿನ ಸಾಯಂಕಾಲ ತನಕ ಅದೇ ಗುಂಗಲ್ಲಿರ್ತಾರೆ. ಬೆಳಗ್ಗೆ ಏನು ನಡೆದಿರ್ತದೆ ಎಲ್ಲ ಮರ್ತ್ಬಿಟ್ಟು ಖುಷಿಯಾಗಿ ಊಟ ಮಾಡ್ಕೊಂಡು ಮನಿಕಂತಾರೆ ಅಷ್ಟೇ. ನಾಳೆ ಸಿಗೋಣ, ಟಾಟಾ ಬಾಯ್ ಬಾಯ್. ಎಲ್ಗೊಟ್ಟಲ್ಲ? ಇಲ್ಲೇ ಮದುವೆಗೆ. ನೀನು ಎಲ್ಗೊಟ್ಟಲ್ಲ?
ಮದುವೆ.
ಲೇ ನೋಡಿ, ನೀನು ನಾಚ್ಕಂತಿಯಲ್ಲ, ನೀನು ಹೆಣ್ಣು ಹುಡ್ಗಿನಲ್ಲ ಲೇ ಇತ್ತು ನಿನ್ನ. ಅಷ್ಟೇ ಸಿಗೋಣ, ಮದುವೆಗೆ ಹೋಗ್ಬೇಕು, ಎಲ್ಲ ಹೊರಟಿದೀವಿ. ನಮ್ಮೂರಾಗ ಬೇಕಾಗಿರೋ ನಮ್ಮಿಂದ ಎಷ್ಟು ವರ್ಷ ನಾವು ಅಣ್ಣ ದೊಡ್ಡದು, ಒಂದು ಐದು ವರ್ಷ ದೊಡ್ಡದು, ನಾಲ್ಕು ವರ್ಷ ಐದು ವರ್ಷ ದೊಡ್ಡವರು ಹುಡುಗರು.
ನಾಲ್ಕು ವರ್ಷ.
ಅದಕ್ಕೆ ಹೋಗ್ತಾ ನಾವು ಜಾಸ್ತಿ ಮದುವೆಗೆಲ್ಲ ಹೋಗಲ್ಲ ಇತ್ತೀಚೆಗೆ, ಸ್ವಲ್ಪ ಬೇಕಾಗಿರೋರು ಮುಂದೆ ಬೇಕಾಗ್ತಾರೆ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಮದುವೆಗೆ ಹೋಗ್ಬೇಕು, ಆಮೇಲೆ ಸಿಗೋಣ. ನಾಳೆ ಇನ್ನೊಂದು ಹೊಸ ಕಂಟೆಂಟ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಕೆಳಗಡೆ ಕೆಂಪು ಬಟನ್ ಕಾಣ್ತೈತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ನಾನು ನೆಕ್ಸ್ಟ್ ಯಾವುದೇ ವೀಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರ್ತದೆ. ಆಮೇಲೆ ವೀಡಿಯೋ ಹಾಕಿದ ತಕ್ಷಣ ನಿಮಗೆ ಮಾಮೂಲಿ ನೋಟಿಫಿಕೇಷನಲ್ಲಿ ನನ್ನ ವೀಡಿಯೋದು ನೋಟಿಫಿಕೇ ವೀಡಿಯೋದು ಅಲರ್ಟ್ ಬರ್ತದೆ ಅಷ್ಟೇ. ಅಲ್ಲಿವರೆಗೂ ಟಾಟಾ ಬೈ ಬೈ.